ಮೇನ್ ಸ್ಟ್ರೀಮಿಗೆ ಬಂದಿರಲಿಲ್ಲಪ್ಪ.
ಹಾಂ
ಅವಾಗ ಹೆಂಗಂದ್ರೆ ಬೀಚ್ಸೆಗೆ ಹೋಗ್ಲಿಕ್ಕೆ ಅಂದರೆ ನಾನು ಗೊತ್ತೇ, ಓಹೋ ನನ್ನ ಗಂಡ ಫಿಲಮ್ ನೋಡೋಣ ಸುಮ್ಮನೆ.
ಜೋಗಿಗೆ ಹೋಗಿದ್ವಿ, ಜೋಗಿಲ್ ಹಾಡಿದೀವಿ ಹಾಡಿದೀವಿ ಅಂದ್ರೆ ಬಿಟ್ಸು ಬೇಕಾದಷ್ಟು ಹಾಡಿ ಹಾಡಿ ಹಾಡಿ.
ಹಾಂ ಹಾಂ
ನಾನು ಹೇಳ್ದೆ, ಸುನೀತಾ ಮೂವಿ ನೋಡೋವಾಗ ಬುಕ್ ತಗೊಂಡು ಹೋಗ್ಬಿಡೋಣ, ಕೂತ್ಕೊಂಡು ಅಲ್ಲೇ ಕೂತ್ಕೊಂಡು ಹಾಡೋಣ.
ಹಾಂ, ಅದು ಹೇ I want I want to tell you, Jogi ರೀ ರೆಕಾರ್ಡಿಂಗ್ನಲ್ಲಿ ಅದೇ ಅಮ್ಮ ಅರುಂಧತಿ ನಾಗ್ದು ಮತ್ತು ಶಿವರಾಜ್ ಕುಮಾರ್ದು ಒಂದು ಬಿಟ್ಟು ಬರುತ್ತೆ ಹೊಲದಲ್ಲಿ. ಇದನ್ನ ಹಾಡ್, ಇದು ನಾನೊಳಿಬ್ರು
ಯಪ್ಪ, ನನ್ಗೊಂಥರ ಹೆಂಗ್ ಅನಿಸ್ತಿದೆ ಅಂದ್ರೆ ಇದು ಕ್ಯಾಸೆಟ್ ಆನ್ ಮಾಡ್ಬಿಟ್ಟು ಇದೇ ವಯಸ್ಸಲ್ವಾ ಏ, ಏನ್ ಹಾಡ್ತೀರಾ ನೀವು?
ಹೆಂಗ್ ಬಂತಲ್ಲ. ಅಲ್ಲಲ್ಲ ಕೇಳೋ, ಆವಾಗ ಹೋದರೆ ಅದು ಇಡೀ ಫಿಲಮಲ್ಲಿ ಅದು ಏನ ಏನು ಹೇಳ್ತಾರೆ ಅದಕ್ಕೆ, ಥೀಮ್ ಥೀಮ್ ಲೈನು ಥೀಮ್ ಅಂತ.
ಹಾಂ, ಥೀಮ್
ಇವಳು ಇವ್ ನನಗೆ ಕೊನೆಗೆ ಹೆಂಗೆ ಗೊತ್ತಾ, ನಾನು ಬರ್ ನಾನು ತುಂಬ ಸೋಂಬೇರಿ, ಇವಳು ತುಂಬ ಪ್ರಾಂಪ್ಟು. ಹೆಂಗೆ ಅಂದರೆ ಲೇ ಸಾಕು ಅಲ್ಲಿಂದ ಒಂದು ಆ್ಯರೋ ಮಾರ್ಕ್ ಹಾಕಿ ಅಂದರೆ ಇವಳು ನೀನು ಬಾಯಿ ಮುಚ್ಕೊಂಡು ಕೂತ್ಕೋ ಅಂತ. ಇದಕ್ಕಿನ್ನೊಬ್ಳು ದಾಕ್ಷಾಯಿಣಿ ಅಂತ ಒಬ್ಳಿದ್ಲು, ಅವಳು ಅಕಸ್ಮಾತ್ ಆ ಕ್ಷಣ ಬರ್ಕೊಂಡಿಲ್ಲ ಅಂದರೆ ಲಂಚ್ ಬ್ರೇಕಲ್ಲಿ ತೊಗೊಂಡು ಬರೆಯೋಳು.
ಫೋಟೋ
ಲಂಚ್ ಬ್ರೇಕಲ್ಲಿ ತೊಗೊಂಡು ಬುಕ್ ಮಗ.
ಬುಕ್ ತಗೊಂಬಂದಿಲ್ಲ ಅಂದ್ರೆ ಫೋಟೋ ತೆಗೆದು ಮನೆಗೆ ಹೋಗಿ ಬರೆಯೋಳು.
ನಾನು ಹೇಳ್ದೆ ಯಾಕೆ ಆಟೋದಲ್ಲಿ ಹೋಗ್ತಾ ಆಟೋ ಡ್ರೈವರ್ಗೂ ಹೇಳ್ಕೊಡ್ಬೇಕೇನೆ ಅಂತ, ನೀ ಸುಮ್ಮನಿರು ಅನ್ನೋಳು. ಸೊ ಹಾಗೆ ಅಂದರೆ ನಾನು ಕೊನೆಗೆ ಆ ಅಲ್ಲಿ.